ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಈ ವಾರದ ಒಂದು ಸರಣಿ ಟಾಸ್ಕ್ಗಳಲ್ಲಿ ಟಿಕೆಟ್ ಟು ಫಿನಾಲೆಯ ಸರಣಿ ಟಾಸ್ಕಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಟಾಸ್ಕ್ ಈ ಜೋಡಿ ಟಾಸ್ಕ್ ಆಗಿರುತ್ತೆ. ಈ ಒಂದು ಟಾಸ್ಕ್ ಆಡಲಿಕ್ಕೆ ಎರಡೆರಡು ಜನಗಳ ಒಂದು ಜೋಡಿಗಳನ್ನಾಗಿ ಮಾಡಿದ್ದಾರೆ. ಜೋಡಿ ಮಾಡಿರುವಂಥದ್ದು ಸ್ವಲ್ಪ ಯಾಕಂದರೆ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂತಂದರೆ ತುಂಬ ಫ್ರೆಂಡ್ಶಿಪ್ಪಲ್ಲಿರುವಂಥವ್ರಿಗೆ ಅಥವಾ ತುಂಬ ವಿರುದ್ಧವಾಗಿರುವಂಥವ್ರಿಗೇ ಜೋಡಿಗಳನ್ನಾಗಿ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನೋಡೋದಾದರೆ ಅಲ್ಲಿ ಗೌತಮಿ ಆ್ಯಂಡ್ ಭವ್ಯ ಅವ್ರನ್ನ ಜೋಡಿಯನ್ನಾಗಿ ಮಾಡಿ ಈ ಒಂದು ಟಾಸ್ಕ್ ಆಡಲಿಕ್ಕೆ ಬಿಟ್ಟಿದ್ದಾರೆ. ಆ್ಯಂಡ್ ಅಗೇನ್ ತ್ರಿವಿಕ್ರಮ್ ಆ್ಯಂಡ್ ಮಂಜು ಅವ್ರನ್ನ ಜೋಡಿಯನ್ನಾಗಿ ಮಾಡಿ ಈ ಒಂದು ಟಾಸ್ಕ್ ಆಡಲಿಕ್ಕೆ ಬಿಟ್ಟಿದ್ದಾರೆ. ಚೈತ್ರ ಆ್ಯಂಡ್ ಮೋಕ್ಷಿತ್ ಅವರಿಗೆ ಜೋಡಿ ಮಾಡಿದ್ದಾರೆ. ಆ್ಯಂಡ್ ಹನುಮಂತು ಮತ್ತು ಧನರಾಜ್ ಅವರಿಗೆ ಜೋಡಿ ಮಾಡಿ ಈ ಒಂದು ಟಾಸ್ಕ್ನ ಆಡೋದಕ್ಕೆ ಒಂದು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯ ಟಾಸ್ಕ್ ಯಾವ ರೀತಿಯಲ್ಲಿದೆ ಅಂತಂದರೆ, ಸೊ ಟಾಸ್ಕ್ ಆಡುವಂಥ ಜೋಡಿಗಳ ಕೈಯಲ್ಲಿ ಒಂದು ಕಡೆಗೆ ಫೋಮ್ ಇದೆ, ಇನ್ನೊಂದು ಕಡೆಗೆ ಅಲ್ಲಿ ನೀರು ತುಂಬಿರುವಂಥ ಒಂದು ಮಗ್ಗಿದೆ ಅಂತಲೇ ಹೇಳ್ಬೋದು. ಸೊ ಮಗ್ಗಲ್ಲಿರುವಂಥ ನೀರನ್ನು ಆ ರೌಂಡ್ ಮುಗಿಯುವಷ್ಟೊತ್ತಿಗೆ ಯಾರ ಕೈಯಲ್ಲಿರುವಂಥ ಒಂದು ಆ ಮಗ್ ಏನಿದೆ ಸೊ ಅದರಲ್ಲಿ ಕಡಿಮೆ ನೀರಿರುತ್ತೆ, ಸೊ ಅವರು ಈ ಒಂದು ರೌಂಡು ಸೋಲ್ತಾರೆ. ಆ್ಯಂಡ್ ಯಾರ ಹತ್ರ ಜಾಸ್ತಿ ಇರುತ್ತೆ ಸೊ ಅವರು ಈ ಒಂದು ರೌಂಡನ್ನ ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಜೋಡಿಗಳನ್ನು ಏನು ಮಾಡಿದ್ದಾರೆ, ಸೊ ಅಪೋಸಿಟಲ್ಲಿರುವಂಥ ಒಂದು ಸ್ಪರ್ಧೆಯ ಒಂದು ನೀರನ್ನು ಚೆಲ್ಲೋ ರೀತಿಯಲ್ಲೇ ಆಡ್ತಿದ್ದಾರೆ. ತುಂಬ ಒಂದು ಇಂಟೆನ್ಸ್ ಆಗಿ ನಡೀತಿರುವಂಥ ಗೇಮ್ ಇದು. ಆ್ಯಂಡ್ ಅವರಿಬ್ಬರನ್ನೂ ಕೂಡ ಒಂದು ರೀತಿಯಲ್ಲಿ ಒಂದು ಹಗ್ಗ ಹಾಕಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಒಂದು ರೀತಿಯಲ್ಲಿ ಸ್ಟ್ರಾಟಜಿಯಾಗಿ ಚೆನ್ನಾಗಿ ಮಾಡಿದ್ದಾರೆ ಬಿಗ್ ಬಾಸ್ ಟೀಮಿಂದ. ಯಾಕಂತಂದರೆ ಸೊ ಜೋಡಿಗಳನ್ನು ಮಾಡಿರುವಂಥದ್ದನ್ನ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಯಾರ್ಯಾರು ಸೇಫ್ ಝೋನಲ್ಲಿ ಆಡಬೇಕು ಅಂತ ಅಂದ್ಕೊಂಡಿದ್ರು ಅಥವಾ ಯಾರು ಫ್ರೆಂಡ್ಶಿಪ್ಪಲ್ಲಿ ಸೇಫಾಗಿ ಆಡಬೇಕು ಅಂತ ಅಂದ್ಕೊಂಡಿದ್ರು, ಸೊ ಅವರಿಗೆ ಒಂದು ರೀತಿಯಲ್ಲಿ ಹೊಡೆತ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಹನುಮಂತ ಆ್ಯಂಡ್ ಧನರಾಜ್ ಕೂಡ ಒಂದು ಗೆಲ್ಲಬೇಕು ಅನ್ನೋ ಹಠದಲ್ಲಿ ಆಡ್ತಿದ್ದಾರೆ. ಎಲ್ಲರೂ ಕೂಡ ಗೆಲ್ಲಬೇಕು, ತಾನು ಗೆಲ್ಲಬೇಕು ಅನ್ನೋ ರೀತಿಯಲ್ಲಿ ಆಡ್ತಿದ್ದಾರೆ. ಇಂಡಿವಿಜುವಲ್ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಒಂದು ಪ್ರಾಬ್ಲಮ್ ಅಥವಾ ಒಂದು ಕಿತ್ತಾಟ ಶುರುವಾಗಿರುವಂಥದ್ದು ಮಂಜು ಆ್ಯಂಡ್ ತ್ರಿವಿಕ್ರಮ್ ಅವ್ರ ಮಧ್ಯೆ. ಅಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು, ಮಂಜು ಅವರು ನನಗೆ ಮುಖಕ್ಕೆ ಹೊಡಿತಾ ಇದ್ದಾರೆ, ಕಣ್ಣಿಗೆ ಹೊಡಿತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ವಾಯ್ಸನ್ನು ರೈಸ್ ಮಾಡ್ತಿದ್ದಾರೆ ಉಸ್ತುವಾರಿಗಳ ಹತ್ರ. ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಏನು ಅಂತಂದರೆ, ಸೊ ತ್ರಿವಿಕ್ರಮ್ ಅವರು ಆ ಒಂದು ಏನು ನೀರು ತುಂಬಿರುವಂಥ ಮಗ್ಗು ಅಥವಾ ಏನಿದೆ, ಸೊ ಅದನ್ನು ಡೈರೆಕ್ಟಾಗಿ ಒಂದು ಬಲಗೈಯಿಂದ ತುಂಬ ದೂರ ಇಟ್ಕೊಂಡು ಆ ಒಂದು ಅವ್ರನ್ನ ಕಾಪಾಡ್ಕೊತಿದ್ದಾರೆ. ಕಾಪಾಡ್ಕೊಳ್ಳುವಂಥ ತಪ್ಪಲ್ಲ, ಜೊತೆಗೆ ಸೊ ಅದು ಮುಖಕ್ಕೆ ನೇರವಾಗಿದೆ. ಸೊ ಮಂಜು ಟಾರ್ಗೆಟ್ ಮಾಡ್ತಿರುವಂಥದ್ದು ಆ ಒಂದು ನೀರು ತುಂಬಿರುವಂಥ ಮಗ್ಗಿಗೆ ಹೊರತು ಅವರ ಒಂದು ಮುಖಕ್ಕೆ ಹೊಡಿಬೇಕು ಅನ್ನೋ ರೀತಿಯ ಇಂಟೆನ್ಷನ್ ಇಟ್ಕೊಂಡು ಹೊಡಿತಿರೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಇವ್ರು ತುಂಬ ದೂರ ಇಟ್ಕೊಂಡಿದ್ರಿಂದ ಸೊ ಅದೇ ರೀತಿಯಲ್ಲಿ ಅವರು ಟಾರ್ಗೆಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇವರು ಬೀಳಿಸ್ಬೇಕಾಗತ್ತೆ, ಅವರು ಕಾಪಾಡ್ಕೊಬೇಕಾಗತ್ತೆ. ಸೊ ಆ ಒಂದರಲ್ಲಿ ಒಂದೆರಡು ಏಟ್ ಬಿದ್ದಿರ್ಬೋದೇನೋ ಮುಖಕ್ಕೆ, ಆದರೆ ಇಂಟೆನ್ಷನ್ ಇರುವಂಥದ್ದು ಆ ಒಂದು ನೀರು ತುಂಬಿರುವಂಥ ಮಗ್ಗಿಗೆ ಹೊಡೆಯೋದಕ್ಕೋಸ್ಕರ. ಬಟ್ ಇಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ಅವ್ರು ನನಗೆ ಕಣ್ಣಿಗೆ ಹೊಡಿತಾ ಇದ್ದಾರೆ, ಮುಖಕ್ಕೆ ಹೊಡಿತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಉಸ್ತುವಾರಿಗಳ ಹತ್ರ ಹೇಳ್ತಿದ್ದಾರೆ. ಇದಾದಮೇಲೆ ಅಲ್ಲಿ ಮಂಜು ಅವ್ರು ಹೇಳುವಂಥದ್ದು ಏನು ಅಂತಂದರೆ, ಅದು ಟಾಸ್ಕ್ ಇರೋದೇ ಆ ರೀತಿಯಲ್ಲಿ, ಆಮೇಲೆ ಫೋಮ್ ಇದೆ, ಏನೂ ಮಾಡಲಿಕ್ಕಾಗಲ್ಲ, ಅದೇನು ಏಟ್ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು, ಹಾಗಿದ್ರೆ ನಾನು ಕೂಡ ಹಾಗೆ ಹೊಡಿತೀನಿ, ತಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಉಸ್ತುವಾರಿಯಾದಂತಹ ನಮ್ಮ ರಜತ್ ಅವರು ಕೂಡ ಅವರು ಹೊಡಿತಾರೆ, ನೀವು ಅದೇ ರೀತಿಯಲ್ಲಿ ಕಾಪಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಿದ್ದಾರೆ. ಇದಾದಮೇಲೆ ಶುರುವಾಗುವಂಥ ರೌಂಡಲ್ಲಿ ಸೊ ಅಲ್ಲಿ ತ್ರಿವಿಕ್ರಮ್ ಅವರು ಇಂಟೆನ್ಷನ್ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅವರು ನನಗೆ ಹೊಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಸೊ ಅವರು ಅವರ ಒಂದು ಮುಖಕ್ಕೆ ಬಾಡಿಗೆನೇ ಟಾರ್ಗೆಟ್ ಮಾಡಿ ಹೊಡಿತಿದ್ದಾರೆ. ಓಕೆ, ಇಲ್ಲೇನಾಗುತ್ತೆ ಅಂತಂದರೆ ಸೊ ನೀವು ಕಂಟೈನರ್ನ ಟಾರ್ಗೆಟ್ ಮಾಡಿ ಹೊಡೆಯೋದಕ್ಕೂ ಬೇಕು ಅಂತಲೇ ಮುಖಕ್ಕೆ ಹೊಡೆಯೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡೆಯುವಂಥದ್ದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಅವ್ರ ಇಂಟೆನ್ಷನ್ನೇ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಲ್ಲಿ. ಸೊ ಅವ್ರು ನನಗೆ ಮುಖಕ್ಕೆ ಹೊಡೆದಿದ್ದಾರೆ, ಅದು ಏನು ರೀಸನ್ ಅಂದ್ಕೊಂಡಿದ್ದಾರೆ, ಇವ್ರು ಅಂದ್ಕೊಂಡಿರೋದೇ ಬೇರೆ, ಬಟ್ ಅಲ್ಲಿ ಆಗಿರೋದೇ ಬೇರೆ. ಸೊ ಕಂಟೈನರ್ ದೂರ ಇಟ್ಕೊಂಡಿದ್ದಾದಮೇಲೆ ಸೊ ಅಲ್ಲಿ ಅವ್ರ ಕಂಟೈನರ್ ಮೇಲೆ ದೃಷ್ಟಿ ಇದೆ ಹೊರತು ಮಂಜುದು ಸೊ ಬಾಡಿಗೆ ಹೊಡಿಬೇಕು ಅಂತ ಏನಿಲ್ಲ. ಬಟ್ ಇಲ್ಲಿ ಇವ್ರದ್ದಿರೋವಂಥದ್ದು ನಾನು ಹೊಡೆದೇ ಹೊಡಿತೀನಿ ಕಾಪಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿದೆ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ತ್ರಿವಿಕ್ರಮ್ ಅವ್ರದ್ದು ಮುಖಕ್ಕೆ ಮತ್ತು ಬಾಡಿಗೆ ಹೊಡಿಬೇಕು ಅಂತಲೇ ಹೊಡಿತಿದ್ದಾರೆ. ಸೊ ಈ ರೀತಿಯ ಆಟ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. Because of ಅವ್ರದ್ದು ಇಂಟೆನ್ಷನ್ ಇರುವಂಥದ್ದು ಸೊ ಮಂಜು ಅವರ ಒಂದು ಇದಕ್ಕೆ ಹೊಡಿಬೇಕು ಅಂತ, ಗ್ಲಾಸ್ ಏನು ಇದೇನಿದೆ ಮಗ್ಗಿದೆ ನೀರಿರುವಂಥದ್ದು, ಸೊ ಅದಕ್ಕೆ ಟಾರ್ಗೆಟ್ ಇಲ್ಲ ಅವ್ರದ್ದು, ಮುಖಕ್ಕೆ ಬಾಡಿಗೆ ಮಾತ್ರ ಟಾರ್ಗೆಟ್ ಇದೆ. ಸೊ ಅದೆಲ್ಲೋ ತಪ್ಪಾಯಿತು ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇಲ್ಲಿ ಉಸ್ತುವಾರಿಗಳಾದಂಥ ನಮ್ಮ ರಜತ್ ಅವರ ಕೆಲವೊಂದು ಡಿಸಿಷನ್ಗಳು ಅಥವಾ ಅವರ ಒಂದು ನಿರ್ಧಾರಗಳು ಎಲ್ಲೋ ಒಂದು ರೀತಿಯಲ್ಲಿ ಪಾರ್ಶಿಯಾಲಿಟಿಯಿಂದ ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತಿದೆ. ಯಾಕಂತಂದರೆ ಸೊ ಇಲ್ಲಿ ಮಂಜು ಅವರು ಸೊ ತ್ರಿವಿಕ್ರಮ್ ಅವರಿಗೆ ಒಂದು ಮಿಸ್ಸಾಗಿ ಹೊಡೆದಿರುವಂಥ ಒಂದು ಏಟು ಅವ್ರಿಗೆ ಕಾಣಿಸುತ್ತೆ ಅಂತಂದರೆ, ನಿನ್ನೆ ನಡೆದಿರುವಂಥ ಭವ್ಯ ಅವರು ಹನುಮಂತನಿಗೆ ಹೊಡೆದಿರುವಂಥ ಒಂದು ಏನು ಏಟಿತ್ತು, ಸೊ ಅದು ಇವ್ರ ಕಣ್ಣಿಗೆ ಕಾಣಿಸಿಲ್ಲ. ಆ್ಯಂಡ್ ಅನವಶ್ಯಕವಾಗಿ ಕೆಲವೊಂದು ಡಿಸಿಷನ್ಗಳು ಅಥವಾ ಒಂದು ಡಿಸಿಷನ್ ಮೇಕಿಂಗ್ ಒಂದು ಪ್ರೊಸೆಸ್ಸಲ್ಲಿ ಇವರು ತಲೆ ಹಾಕ್ತಿರುವಂಥದ್ದು ನನಗೆಲ್ಲೋ ಸರಿ ಅಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಅದನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ ಎಪಿಸೋಡ್ ರಿವ್ಯೂವಲ್ಲಿ. ಆ್ಯಂಡ್ ಹನುಮಂತನಿಗೆ ಭವ್ಯ ಅವರು ಹೊಡೆದಿರುವಂಥ ಒಂದು ಏಟಿನ ಬಗ್ಗೆ ಕೂಡ ಮಾತಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟು ಸಾಕು ಅಂತ ಅನ್ಕೊತೀನಿ. ಆ್ಯಂಡ್ ಇಲ್ಲಿ ನಾನು ಅಗೇನ್ ಹೇಳ್ತಾ ಇದ್ದೀನಿ, ಟಾಸ್ಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಇಂಡಿವಿಜುವಲ್ ಆಗಿ ಆಡಲಿಕ್ಕೆ ಅವ್ರಿಗೊಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಜೊತೆಗೆ ಸೊ ತ್ರಿವಿಕ್ರಮ್ ಅವರು ಬೇಕು ಅಂತಲೇ ಮುಖಕ್ಕೆ ಹೊಡಿಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ. ಆ್ಯಂಡ್ ಮಂಜು ಅವ್ರದ್ದು ಇಂಟೆನ್ಷನ್ ಇರುವಂಥದ್ದು ಬೇಕು ಅಂತ ಹೊಡಿಬೇಕು ಅನ್ನೋದಲ್ಲ, ಆ ಗ್ಲಾಸ್ ಏನಿದೆ, ನೀರು ತುಂಬಿರುವಂಥ ಮಗ್ಗೇನಿದೆ, ಸೊ ಅದನ್ನು ಚೆಲ್ಲಬೇಕು ಅಂತ ಅದನ್ನು ದೂರ ಹಿಡ್ಕೊಂಡು ಕಣ್ಣಿನ ಒಂದು ನೇರವಾಗಿ ಇಟ್ಕೊಂಡಿರೋದಕ್ಕೋಸ್ಕರ ಅದನ್ನು ಟಾರ್ಗೆಟ್ ಮಾಡಲೇಬೇಕಾಗತ್ತೆ. ಒಂದೆರಡು ಏಟು ಮಿಸ್ಸಾಗಿ ಬಿದ್ದಿರ್ಬೋದು, ಬಟ್ ಇಂಟೆನ್ಷನ್ ಇಟ್ಕೊಂಡು ಹೊಡೆದಿರುವಂಥದ್ದು ಮುಖಕ್ಕಂತೂ ಅಲ್ಲ ಮಂಜು ಅವರ ನನ್ನ ಪ್ರಕಾರ. ಓಕೆ, ಸೊ ನೆಕ್ಸ್ಟ್ ವೀಡಿಯೋ ಗಂಟ ವೇಟ್ ಮಾಡಿ, ಎಕ್ಸ್ಪೋಸ್ ಮಾಡೋದಿದೆ ಕೆಲವ್ರನ್ನ. ಓಕೆ, ಮಾಡ್ತೀನಿ. ಬಾಯ್.